ಬಿಬಿಎಂಪಿ ಸ್ವಾಗತ.
ನ್ಯೂಸ್ ನೈನ್ಗೆ ಬೆಂಗಳೂರು ಜನತೆಯ ಹೊಸ ಭರವಸೆಯಾಗಿ BBMPNEWS nine Karnataka ರಾಜ್ಯ ವ್ಯಾಪ್ತಿಯಲ್ಲಿ ನಡೆಯುವ ಎಲ್ಲ ವಿಚಾರಗಳನ್ನ ನಿಮಗೆ ತಿಳಿಸೋ ಕೆಲಸ ಇನ್ನು ಮುಂದೆ ನಮ್ಮದಾಗಿರುತ್ತೆ. ಭ್ರಷ್ಟಾಚಾರ ಮಾಡೋ ಅಧಿಕಾರಿಗಳ ಅಸಲಿ ಆಟವನ್ನ ಬಯಲಿಗೆ ಎಳೆದು ತರ್ತೀವಿ. ಭ್ರಷ್ಟಾಚಾರ ರಹಿತ ಆಡಳಿತ, ಭ್ರಷ್ಟಾಚಾರ ಮುಕ್ತ ಸೇವೆ ಬೆಂಗಳೂರು ಜನತೆಗೆ ಸಿಗುವಂತೆ ಮಾಡುತ್ತೇವೆ. ಇದು ಭರವಸೆ ಮಾತ್ರವಲ್ಲ, ಕರ್ನಾಟಕ ಜನತೆಗೆ ನೀಡ್ತಿರೋ ವಾಗ್ದಾನ. ಮೊದಲಿಗೆ ಮುಖ್ಯಾಂಶಗಳು.
ನಾವು ಬಾಗಲಕೋಟೆಯಿಂದ ಡೆಲ್ಲಿವರೆಗೆ ಪಾದಯಾತ್ರೆ ಮಾಡ್ತೀವಿ. ನೀವು ಬರೇ ಇಲ್ಲೇ ಮೈಸೂರು ಮಾಡಕತ್ತೀರಿ ಗಣ ಮಕ್ಕಳು. ಪಾದಯಾತ್ರೆ ಮಾಡೋದೇನು ಹೊಸದಲ್ಲ ನಮಗ. ಇಲ್ಲಿಂತ್ರ ಡೆಲ್ಲಿ ಚಲೋ ಅಂತ ನಾವು ಹೋಗೋಣ. ಇವ್ರು ಎಷ್ಟು ಮಂದಿ ಬರ್ತಾರ ಬರ್ಲಿ, ಇವ್ರು ಬಿಜೆಪಿ ಅವ್ರು ನೋಡೋಣ. ಪಾದಯಾತ್ರೆ ಅಂತ ಇವತ್ತ ನಾವು ಹಿಂದೆ ಮಾಡಿದ್ವಿ ಬಾದಾಮಿ ಪಾದಯಾತ್ರೆ. ಸೊಡ್ಡ ಹೊಡೆದಿದ್ರು, ಸೊಡ್ಡ ಸಿದ್ದರಾಮಯ್ಯನವ್ರು ಹಂಗ ಸೊಡ್ಡ ಹೊಡೆದ ಗಣ ಮಕ್ಕಳ ಬರ್ರಿ ಅಂತೇಳಿ ಅದು ಪಾದಯಾತ್ರೆ ಅಂತಾರೆ. ನಿಮ್ಮದು ಹೇಡಿ ಪಾದಯಾತ್ರೆ, ಹೇಡಿಗಳ ಪಾದಯಾತ್ರೆ, ಆ ಭ್ರಷ್ಟಾಚಾರಿಗಳ ಪಾದಯಾತ್ರೆ. ಈ ಪಾದಯಾತ್ರೆ ಬೇಕಾ? ಈ ಜನರು ಒಪ್ಕೊಂತಾರ ಅಂತ ತಿಳ್ಕೊಂಡ್ರೆ ನೀವು ಏನ್ ನಾಟಕ ಆಡಿದ್ರು ಏನು ನಡೆಯೋದಿಲ್ಲ. ಯಾಕಂದ್ರೆ ಇಷ್ಟೊತ್ತು ಹೇಳಿದ್ರಲ್ಲ, ರಾತ್ರೋರಾತ್ರಿ ಯಾವನೋ ಒಬ್ಬವ ಏನು ಬ್ಲಾಕ್ ಮೇಲರ್ ಏನಂತಾರ ಅವ್ರಿಗೆ, ತಲೆ ಹಿಡುಕರು ಅಂತಾರ ಅವ್ರಿಗೆ. ತಲೆ ಹಿಡುಕು ಕೆಲಸ ಮಾಡುವಂತವ್ರು ಹೋಗಿ ರಾಜ್ಯಪಾಲರಿಗೆ ಒಂದು ಮನವಿಯನ್ನು ಕೊಟ್ರೆ ರಾತ್ರಿ ಹನ್ನೊಂದು ಗಂಟೆಗೆ ನೋಟಿಸ್ ಕೊಡ್ತಾರಂತಂದ್ರ ಇವ್ರಿಗೆ ಎಷ್ಟು ಅಂಜಿಕೆ ಐತಿ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ನಾನು ಒಂದು ಬಹಳ ಫಸ್ಟ್ ಮಾತನ್ನ ಹೇಳಕ್ ಇಚ್ಛೆ ಪಡ್ತೇನೆ. ಇವ್ರೇನು ತಿಪ್ಪರ್ ಲಗ ಒಗದ ಲಗಾಟ ಹೊಡೆದ ಏನು ಕಿತ್ಕೊಂಡ್ರು ಕೂಡ ಏನು ಕೂಡ ಹರ್ಕೊಳಕ್ ಆಗುದಿಲ್ಲ, ಹರ್ಕೊಳಕ್ ಆಗುದಿಲ್ಲ. ತಿಳ್ಕೊಂಡ್ರೆ ಅವ್ರು ಬಿಜೆಪಿ ಅವರು ಏನ್ರ ಮಾಡಿ ಸಿದ್ದರಾಮಯ್ಯನವರು ಸ್ವಲ್ಪ ಅಳ್ಳಾಡ್ಸ್ಬಿಟ್ರೆ ಸರ್ಕಾರ ಡುಮ್ ಅನಿಸ್ಬೋದಂತ. ತಮ್ಮ ಒಂದೂರ ಮೂವತ್ತಾರು ಜನ ಶಾಸಕರು ಬಂಡೆ ಕಲ್ಲ ಆಗಿ ನಾವು ಸಿದ್ದರಾಮಯ್ಯನವ್ರ ಮುಂದೆ ಅದು ಅವ್ರಿಗೇನ್ರ ಮುಟ್ಟುವುದಲ್ಲ, ಬರೇ ಒಂದು ನೋಟಿಸ್ ಕಳಿಸಿದ್ದಕ್ಕೆ ಈ ಪರಿಸ್ಥಿತಿ ಆಗೈತಿ ಈ ರಾಜ್ಯದೊಳಗ. ನೀವೇನ್ರ ಮುಂದುವರೆದ್ರೆ ಅಂದ್ರ ಏನಾಗತ್ತೆ ಬಿಜೆಪಿ ಅವರ? ನೀವ್ ಅದಿರಲ್ಲ ಶಾಂತಿ ನೆಮ್ಮದಿ ಅಂತ ಏನ್ ನಾವು ಸರ್ಕಾರ ಮಾಡಿವಿ ಅಂತ ಕಿಸಿತಿರಲ್ಲ, ಚಾರ್ ಸೌ ಪಾರ್ ಅಂತೇಳಿ ನಿಮ್ ನರೇಂದ್ರ ಮೋದಿ. ಆ ನಿಮ್ಮ ಬುಡ ಸಮೇತ ಕಿತ್ತೊಯ್ಯುವಂತ ಕೆಲಸ ಇವತ್ತು ಜನರು ಮಾಡ್ತಾರ ಅನ್ನೋದನ್ನ ನಾನು ಬಹಳ ಎಚ್ಚರಿಕೆ ಗಂಟೆಯನ್ನ ಬಿಜೆಪಿ ಅವ್ರಿಗೆ ನಾನು ಹೇಳಕ್ ಇಚ್ಛೆ ಪಡ್ತೀನಿ.